ಪೊಲಿ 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 ಪೊಲಿಯೋ. ಪೊಸಕುರಲ್ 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 ಪೊಸಕುರಲ್.
ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ನಿಕ್ಲೆ ಮಾತೆಗಳ ಮೋಕೆ ಹಿಡಿದುಕೊಂಡು ಪೊಸಕುರಲ್ದ ಇಂಥ ಸುದ್ದಿಗೊಂಚಿలను ಶುರು ಮಾಡ್ತಂದಿಲ್ಲ. ಸುದ್ದಿಗೊಂಚಿಗೆ ಸ್ವಾಗತ. ಸೋಮೇಶ್ವರಾರ್ಕ ಶ್ರೀ ಭಗವತಿ ಕ್ಷೇತ್ರದ ವರ್ಷಾವಧಿ ಉತ್ಸವದ ಅಂಗವಾದ ಗುರುವಾರ ಕಾಂಡೆ ಶ್ರೀ ಭಗವತಿಯ ದರ್ಶನ ಬೊಕ್ಕ ಕೆಂಡ ಸೇವೆ ನಡೆಸಿತು.
ಸೋಮೇಶ್ವರ ಮೂರೂರ ಬೋಬಿ ಮಹಾಸಭದ ನಿರೆಲ್ಡ್ ಅಡ್ಕ ಶ್ರೀ ಭಗವತಿ ಭಂಡಾರದ ಮುತಾಲಿಕೆಡು ಅಡ್ಕ ಶ್ರೀ ಭಗವತಿ ಕ್ಷೇತ್ರದ ವರ್ಷಾವಧಿ ಉತ್ಸವದ ಸಂಭ್ರಮಲು ಬುಧವಾರದ್ದು ಶುರುವಾದ ಶುಕ್ರವಾರ ಮುಟ ನಡೆತಂಡು. ಭೂತ ಪೂಜೆಯಾದ ಶ್ರೀ ಭಗವತಿಲೆನ ದರ್ಶನ ಬಿಂಬ ಬಲಿ ನಡೆತಂಡು.
ಅವೆರ್ದು ಬೊಕ್ಕ ಕೆಂಡ ಸೇವೆದ ಸಂಭ್ರಮಲು ಆದ್ ಭಂಡಾರ ಜತ್ತದು ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೆತಂಡು.
ಭಗವತಿ ಅಮ್ಮನವರ ಬಿಂಬ ಬಲಿ ಈಗ ತಾನೇ ನಡೆಯುತ್ತಿದೆ. ದಯವಿಟ್ಟು ಎಲ್ಲ ಭಗವದ್ಭಕ್ತರು ಆದಷ್ಟು ಆಸನದಲ್ಲಿ ಕುಳಿತುಕೊಂಡು ಈ ಕಾರ್ಯಕ್ರಮವನ್ನು ವೀಕ್ಷಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ದಯವಿಟ್ಟು ಯಾರು ಪ್ರಾಂಗಣದ ಒಳಗೆ ನಿಂತು ಕಾರ್ಯಕ್ರಮವನ್ನು ವೀಕ್ಷಿಸಬಾರದು. ಆದಷ್ಟು ಆಸನದ ವ್ಯವಸ್ಥೆ ಮಾಡಿರುತ್ತಾರೆ. ದಯವಿಟ್ಟು ಎಲ್ಲರೂ ಕುಳಿತುಕೊಂಡು ಕಾರ್ಯಕ್ರಮವನ್ನು ವೀಕ್ಷಿಸಬೇಕಾಗಿ ಹಾಗೂ.
ಅಡ್ಕ ಶ್ರೀ ಭಗವತಿ ಕ್ಷೇತ್ರದ ಆಡಳಿತ ಮೊಕ್ತಸೆರರು ಬಾಲಕಾರ್ನವೇರ್, ಮೊಕ್ತಸೆರರು ಬೊಕ್ಕ ಅಚ್ಚಮಾರರು, ಅಡ್ಕ ಶ್ರೀ ಭಗವತಿ ಭಂಡಾರದ ಕಾರ್ಯಕಾರಿ ಸಮಿತಿ, ಮೂರೂರ ಬೋವಿ ಮಹಾಸಭಾ ಸೋಮೇಶ್ವರ ಮುಂಬೈ ಶಾಖೆ ಬೊಕ್ಕ ಮಹಿಳಾ ಸಭಾ ತಕ್ಲು ಕಾರ್ಯಕ್ರಮದ ಮುತಾಲಿಕೆಡಿದ್ದರು.
ಸುದ್ದಿಗೊಂಚಿಗೆ ಸ್ವಾಗತ. ಲೋಕಸಭಾ ಚುನಾವಣೆದ ಅಂಗವಾದ ಬಿಜೆಪಿ ಕಾರ್ಯಕರ್ತರ ಮಾಮಲ್ಲ ಸಭೆ ಅಸೆಗೋಲಿ ಬಂಟರ ಭವನಡ್ ಐತಾರ ಕಾಂಡೆ 10 ಗಂಟೆ ನಡಪೆರೆ ಉಂಡು ಪಡೆದು ಬಿಜೆಪಿ ಕುಡ್ಲ ಮಂಡಲ ಅಧ್ಯಕ್ಷರು ಜಗದೀಶ್ ಆಳ್ವಾ ಕುವೆತ್ ಬೈಲ್ ಸುದ್ದಿಗೋಷ್ಠಿ ತೆರಿಪಾದಿರು.
ಲೋಕಸಭಾ ಚುನಾವಣೆ ಹಿನ್ನೆಲೆಡು ಮಾರ್ಚ್ 31 ತಾರೀಕಿಗೆ ಅಸೆಗೋಳಿ ಬಂಟರ ಭವನಡ್ ಕಾಂಡೆ 10 ಗಂಟೆಗೆ ಕಾರ್ಯಕರ್ತೆರ್ನ ಸಭೆ ನಡಪೆರ ಉಂಡು ಪಂಡದು ಕುಡ್ಲ ಮಂಡಲ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಜಗದೀಶ್ ಆಳ್ವ ಕುವೆತ ಬೈಲ್ ತೆರಿಪಾಯರು.
ರಾಧಾ ಮೋಹನ್ ದಾಸ್ ಅಗರ್ವಾಲ್ ಇವರು ಭಾಗವಹಿಸಲಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತಹ ಸತೀಶ್ ಕುಂಪಲ ಇವರು ಕೂಡ ಈ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ನಮ್ಮ ಮಂಗಳೂರು ಲೋಕಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಜನಪ್ರಿಯ ಸಂಸದರಾದಂತಹ ನಮ್ಮೆಲ್ಲರಿಗೂ ಆದರ್ಶರಾಗಿರುವಂತಹ ನಳಿನ್ ಕುಮಾರ್ ಕಟೀಲ್ರವರು ಕೂಡ ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಅದೇ ರೀತಿ ಮಂಗಳೂರು ದಕ್ಷಿಣದ ವಿಧಾನಸಭಾ ಶಾಸಕರಾದಂತಹ ವೇದವ್ಯಾಸ್ ಕಾಮತ್ ಕೂಡ ಈ ಸಭೆಯಲ್ಲಿ ಭಾಗವಹಿಸುತ್ತಾರೆ. ಅದೇ ರೀತಿ ನಮ್ಮ ಅಭ್ಯರ್ಥಿಯಾದಂತಹ ಬ್ರಿಜೇಶ್ ಚೌಟರು ಕೂಡ ಈ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ನಮ್ಮ ಮಂಡಲದ ಪ್ರಭಾರಿಯಾದಂತಹ ದಿನೇಶ್ ಅಮ್ಟೂರು ಹಾಗೆ ನಮ್ಮ ಲೋಕಸಭಾ ಚುನಾವಣಾ ಪ್ರಭಾರಿಯಾದಂತಹ ಮಂಡಲದ ಪ್ರಭಾರಿಯಾಗಿರುವಂತಹ ರಾಧಾಕೃಷ್ಣ ಬೂಡಿಯಾರ್ ಇವರು ಕೂಡ ಈ ಸಭೆಯಲ್ಲಿ ಭಾಗವಹಿಸಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ. ನಮ್ಮ ಈ ಸಭೆಯು ಕಾರ್ಯಕರ್ತರಲ್ಲಿ ಹೊಸ ಹುರುಪನ್ನು ಸೃಷ್ಟಿಸಿ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಸಲ ರಾತ್ರಿ ಹಗಲು ಕಾರ್ಯಕರ್ತರು ದುಡಿದು ನಮ್ಮ ಮಂಗಳೂರು ಮಂಡಲದಲ್ಲಿ ಅತ್ಯಧಿಕ ಮತವನ್ನು ಪಡೆಯುವಲ್ಲಿ ಕಾರ್ಯಕರ್ತರಿಗೆ ಸ್ಫೂರ್ತಿಯನ್ನು ನೀಡಬೇಕಾಗಿದೆ.
ಕುಡ್ಲ ಮಂಡಲ ಬೂತ್ ಮಟ್ಟದ ಸಭೆಟ್ ರಾಜ್ಯ ಚುನಾವಣಾ ಪ್ರಭಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್, ಜಿಲ್ಲಾಧ್ಯಕ್ಷರು ಸತೀಶ್ ಕುಂಪಲ, ಶಾಸಕರು ವೇದವ್ಯಾಸ್ ಕಾಮತ್, ಅಭ್ಯರ್ಥಿ ಬ್ರಿಜೇಶ್ ಚೌಟ ಅಂಚನೆ ಪ್ರಮುಖರು ಪಾಲ್ಪಡೆಯರುಲ್ಲೆರು. ಈ ಸಭೆತ ಮೂಲಕ ಕಾರ್ಯಕರ್ತರು ಅಭ್ಯರ್ಥಿನ ಗೆಲ್ಮೆಗ್ ಅಹೋರಾತ್ರಿ ಶ್ರಮಿಸಾಯರುಲ್ಲೆರು. ಬಾಕಿದ ಮಂಡಲರ್ದು ಜಾಸ್ತಿ ಓಟು ದೆಪ್ಪೋಡು ಪನ್ಪಿನ ನಿಟ್ಟೆಡು ಕಾರ್ಯಕರ್ತರು ಶ್ರಮಿಸಾಯರ ಉಲ್ಲೇರ್ ಪಂಡದು ಜಗದೀಶ್ ಆಳ್ವ ಕುವೆತ್ತ ಬಯಲ್ ತೆರಿಪಾಯರು.
ಅದಕ್ಕಾಗಿ ನಾವು ಈ ಸಲ ಹೊಸ ಯೋಜನೆಗಳನ್ನು ರೂಪಿಸಿಕೊಂಡಿದ್ದೇವೆ. ಅದರ ಬಗ್ಗೆ ಕಾರ್ಯಕರ್ತರಿಗೆ ಅರಿವು ಮೂಡಿಸಿ ಈ ಮಂಗಳೂರು ಮಂಡಲದಲ್ಲಿ ನಾವು ಕಾಂಗ್ರೆಸ್ಗಿಂತ ಒಂದು ಅತ್ಯಧಿಕ ಹೆಚ್ಚು ಮತಗಳನ್ನು ಗಳಿಸಿ ನಮ್ಮ ದಕ್ಷಿಣ ಕನ್ನಡದ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಂಗಳೂರು ಕೂಡ ಒಂದು ಮುನ್ನಡೆಯನ್ನು, ಮಂಗಳೂರು ಮಂಡಲ ಕೂಡ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ಗಿಂತ ಮುನ್ನಡೆಯನ್ನು ಪಡೆಯುವಲ್ಲಿ ನಾವು ರಾತ್ರಿ ಹಗಲು ಶ್ರಮಿಸಬೇಕಾಗಿದೆ. ಉಳಿದ 7 ಮಂಡಲಗಳು ನಾವು ಒಂದು ಅತ್ಯಧಿಕ ಲೀಡನ್ನು ಗಳಿಸುವಾಗ ನಮ್ಮಲ್ಲಿ ಕೂಡ ಕಾಂಗ್ರೆಸ್ಗಿಂತ ಹೆಚ್ಚು ಮತಗಳನ್ನು ಪಡೆಯುವ ಒಂದು ದೊಡ್ಡ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ತಂಡವು ರಾತ್ರಿ ಹಗಲು ಈಗ ಕೆಲಸವನ್ನು ಮಾಡುತ್ತಾ ಇದೆ. ಇನ್ನು
ಚುನಾವಣಾ ಉಸ್ತುವಾರಿ ಚಂದ್ರಹಾಸ್ ಪಂಡಿತ್ ಹೌಸ್, ಮುಖಂಡರು ಜೀವನ್ ತೊಕ್ಕೋಟು, ಹೇಮಂತ್ ಶೆಟ್ಟಿ, ದಯಾನಂದ್ ತೊಕ್ಕೋಟು, ಸುಜಿತ್ ಮಾಡೂರು ಸುದ್ದಿಗೋಷ್ಠಿ ಒಡಿಗೇತೆರು.
ಸುದ್ದಿಗೊಂಚಿಗೆ ಸ್ವಾಗತ. ಉಳ್ಳಾಲ ಸೆಂಟ್ರಲ್ ಕಮಿಟಿ ಟ್ರಸ್ಟ್ ವತಿರ್ದು ಅರ್ಹ ಫಲಾನುಭವಿಗಳಿಗೆ ಅರಿ ವಿತರಣೆ, ನಾಗರಿಕ ಸೇವಾ ಕೇಂದ್ರದ ಉದಿಪನ ಬೊಕ್ಕ ಮರ್ಉಮ್ ಅನ್ವರ್ ಹುಸೇನ್ರನ ಸಂಸ್ಮರಣೆ ಕಾರ್ಯಕ್ರಮ ಮಾಸ್ತಿಕಟ್ಟದ ಸಂಘಟನೆ ಕಚೇರಿ ಗುರುವಾರ ನಡೆತಂಡು.
ಉಳ್ಳಾಲ ಸೆಂಟ್ರಲ್ ಕಮಿಟಿ ಟ್ರಸ್ಟ್ ವತಿರ್ದು ಅರ್ಹ ಫಲಾನುಭವಿಲೆಗ್ ರಂಜಾನ್ ಅರಿ ವಿತರಣೆ, ನಾಗರಿಕ ಸೇವಾ ಕೇಂದ್ರದ ಉದಿಪನ ಬೊಕ್ಕ ಮರ್ಹೂಮ್ ಅನ್ವರ್ ಹುಸೇನ್ರನ ಸಂಸ್ಮರಣೆ ಕಾರ್ಯಕ್ರಮನ ಮಾಸ್ತಿಕಟ್ಟದ ಸಂಘಟನೆ ಕಚೇರಿಡು ಗುರುವಾರ ನಡಪಾಯಿರು.
മദ്ഹിൽ കോർത്ത വരികൾ പാടി പല നാളിലായി മധുരം തരുമോ അരികിൽ ജീവൻ എന്നിൽ സഫലമായി മോഹവും സഫലമാക്കി കിനാവിൽ വന്നു എന്നാൽ മോഹവും സഫലമാക്കി കിനാവിൽ വന്നു എന്നാൽ മതി മറക്കാം കനവിലെത്തു ഹബീബി. ആ സ്നേഹത്താലടുക്കാം ഞാൻ മോഹത്താലെ പാടാം ഞാൻ ആ സ്നേഹത്താലടുക്കാം.
ಉಳ್ಳಾಲ ಸೆಂಟ್ರಲ್ ಕಮಿಟಿ ಟ್ರಸ್ಟ್ ವತಿರ್ದು ಮಹತ್ತರ ಸೇವೆನ್ ಮಲ್ತದ. ಸಂಸ್ಥೆಯನ್ನು ಸುರುಮಲ್ತಿ ಬೊಕ್ಕ ಸೇವೆ ಮಲ್ಪನವು ತಂಕ್ಲೆನ ಕರ್ತವ್ಯ. ಅವೇನು ತಂಕ್ಲು ಮಲ್ತೊಂದುಲ ಪಂಡದು ಉಳ್ಳಾಲ ಸೆಂಟ್ರಲ್ ಕಮಿಟಿ ಟ್ರಸ್ಟ್ದ ಅಧ್ಯಕ್ಷರು ಇಸ್ಮಾಯಿಲ್ ಶಾಫಿ ಬಾಬುಕಟ್ಟೆ ತೆರಿಪಾಯರು.
ದಿನಗಳಲ್ಲಿ ನಾವು ಉತ್ತಮ ಯೋಜನೆಗಳನ್ನು ಹಮ್ಮಿಕೊಂಡಿದ್ದೇವೆ. ಅಕ್ಕಿ ವಿತರಣೆ ಕಾರ್ಯಕ್ರಮ ಮಾತ್ರವಲ್ಲ, ನಮ್ಮ ಉಳ್ಳಾಲ ಈ ನಾಗರಿಕ ಸೇವೆ ಅನ್ನು ನಾವು ಕೂಡ ಇವತ್ತು ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಅದರ ಸದುಪಯೋಗವನ್ನು ಕೂಡ ತಾವು ಪಡೆಯಬಹುದು. ಮುಂದಿನ ದಿನಗಳಲ್ಲಿ ನಮ್ಮ ಉಳ್ಳಾಲ ಸೆಂಟ್ರಲ್ ಕಮಿಟಿಯಲ್ಲಿ ಯಾವಾಗ ಬಂದರೂ ನಿಮ್ಮ ನಾಗರಿಕ ಸೇವೆಯ ಇಲ್ಲಿ ಒಂದು ಸ್ಟಾಪನ್ನು ಇಟ್ಟಿರುತ್ತೇವೆ, ನೀವು ಅದನ್ನು ಮಾಡಿಕೊಂಡು ಹೋಗಬಹುದು. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ನಮ್ಮ ಕಾರ್ಯದರ್ಶಿಯಾದ ಮುಸ್ತಫಾ ಅವರು ಇದ್ದಾರೆ ಮತ್ತು ನಮ್ಮ ಟ್ರಸ್ಟಿಗಳಾದ ಸಿದ್ದಿಕ್ ಅವರು ಮತ್ತು ರಹಿಮಾನ್ ಮತ್ತೆ ಸಿದ್ದಿಕ್ ಅವರು ಕೂಡ ನಮ್ಮೊಟ್ಟಿಗೆ ಇದ್ದಾರೆ. ಬಹುಶಃ ಈ ಒಂದು ಕಾರ್ಯಕ್ರಮ ಇದು ಮಾಡುವುದು ಸುಲಭ, ಯಾಕೆಂದ್ರೆ ಹೆಸರಿಗೆ ನಾವು ಕಾರ್ಯಕ್ರಮ ಅಂತ ಹೇಳ್ಬಹುದು. ಒಂದು ಸಂಸ್ಥೆ ಅದನ್ನು ಮಾಡುವಾಗ ತುಂಬಾ ಕಷ್ಟಪಟ್ಟು ಮಾಡುತ್ತದೆ. ಈ ಸಂಸ್ಥೆಯಿಂದ ನಾವು ಅಳಿಲು ಸೇವೆ ಅಂತ ಹೇಳ್ಬೋದು. ಬಹುಶಃ ಇದು ನಾವು ಮಾಧ್ಯಮ ಮುಖಾಂತರ ಯಾವಾಗಲೂ ಮಾಡ್ತಿರ್ಲಿಲ್ಲ. ಈಗ ನಮ್ಮ ಮುಸ್ತಫರು ಹೇಳಿದ್ದಾರೆ, ನಾವು ಹಲವಾರು ಸೇವೆಗಳನ್ನು ಈ ಸಂಸ್ಥೆಯಿಂದ ಮಾಡುತ್ತಾ ಬಂದಿದ್ದೇವೆ.
ಈ ಪೊರ್ತು ಸಾಮಾಜಿಕ ಕಾರ್ಯಕರ್ತರು ಮೊಹಮ್ಮದ್ ಸಾದಿಕ್ ಕಲ್ಲಾಪುರೇನು ಮಾನಾದಿಗೆ ಮಲ್ತೇರು. ಅಂಚನೆ ನಾಗರಿಕ ಸೇವಾ ಕೇಂದ್ರನ ಲೋಕಾರ್ಪಣೆ ಮಲ್ತೇರು. ಪ್ರಧಾನ ಕಾರ್ಯದರ್ಶಿ ಯುಕೆ ಮೊಹಮ್ಮದ್ ಮುಸ್ತಾಫಾ ಮಂಚಿಲ ದುವಾ ಪಂಡದು ಸಭೆ ನಿತ್ಕೊಂಡು ಸಭೆ ಸುಧಾರಿಕೆ ಮಲ್ತೇರು.
الحمد لله رب العالمين حمدا يكافي مزيدا. اللهم صل على سيدنا محمد وعلى ال سيدنا مولانا محمد. اللهم صل لنا هذه حديثة وسيلة ورحمة نازلة وبركة شاملة من حضرة محمد مصطفى صلى الله عليه وسلم، ثم إلى أرواحنا آبائنا أمهاتنا وأقربائنا هذا خاصة إلى أعمال المسلمين.
إنك على كل شيء قدير. اللهم يا ربي غربته ونور محلته ورفع درجته وكلنا ولهم وبنا وفيها. ربنا آتنا في الدنيا حسنة وفي الآخرة حسنة وقنا عذاب النار.
ಕೋಶಾಧಿಕಾರಿ ಹಾಜಿ ಅಹಮದ್ ಬಾಬಾ ಕುಂಬ್ಳೆ, ಟ್ರಸ್ಟಿಲು UH Siddiq, BA Mohammed Mustafa, Abdul Rahiman ಮುತಾಲಿಕೆಡಿದ್ದರು.
ಸುದ್ದಿಗೊಂಚಿಗೆ ಸ್ವಾಗತ. ಉಪ್ಪಳ ಬೇಕೂರು ಕುಬನೂರು ಶ್ರೀ ಉಳ್ಳಾಲ್ತಿ ನಾಗಬ್ರಹ್ಮ ಕೋಮರಾಯ ಚಾಮುಂಡಿ ದೇವಸ್ಥಾನದ ರಡ್ಡು ವರ್ಷಗಳ ನಡಪುನ ಶ್ರೀ ಉಳ್ಳಾಲ್ತಿ ನಾಗಬ್ರಹ್ಮ ಸೇವಾ ಕಾರ್ಯಕ್ರಮಲು ಇಂಚೊಗು ನಡತಂಡು.
ಕೇರಳ ಕಾಸರಗೋಡು ಜಿಲ್ಲೆ ಉಪ್ಪಳ ಬೇಕೂರು ಕುಬಣೂರುದ ಶ್ರೀ ಉಳ್ಳಾಲ್ತಿ ನಾಗಬ್ರಹ್ಮ ಕೋಮರಾಯ ಚಾಮುಂಡಿ ದೈವಸ್ಥಾನಡ್ ರಡ್ಡು ವರ್ಷಗೊರ ನಡಪುದ ಶ್ರೀ ಉಳ್ಳಾಲ್ತಿ ನಾಗಬ್ರಹ್ಮೆರೆನ ವರ್ಷಾವಧಿ ಸೇವಾ ಉತ್ಸವ ಮಾರ್ಚ್ 14 ತಾರೀಕು ಶನಿವಾರ ಬೊಕ್ಕ 17 ತಾರೀಕು ಐತಾರ ನಡೆದನು. tulunade ದ ದೈವಾರಾಧನೆ ಬೊಕ್ಕ ನಾಗಾರಾಧನೆನು ಭಕ್ತಿ ಶ್ರದ್ಧೆಡು ಆಚರಿಸಾವನ ಸಮುದಾಯಡು ಬಾಕುಡ ಸಮುದಾಯಲ ಪ್ರಮುಖವಾದುಂಡು. ಬಾಕುಡ ಸಮುದಾಯದ ಪ್ರಮುಖವಾಯಿನ ನಾಗಾರಾಧನೆದ ವಿಶಿಷ್ಟ ಸಂಪ್ರದಾಯದ ಆಚರಣೆ ವಿಶೇಷವಾದ ಸರ್ಪಕೋಲ ಶ್ರೀ ಕ್ಷೇತ್ರಡು ಸಂಪ್ರದಾಯಬದ್ಧವಾದ ನಡೆತಂಡು.
ಶ್ರೀ ಕ್ಷೇತ್ರದ ಗೌರವ ಅಧ್ಯಕ್ಷರು, ಗುರಿಕಾರ್ಯರು, ಉರ್ದ 10 ಸಮಸ್ತೆರು ಕಾರ್ಯಕ್ರಮದ ಮುತಾಲಿಕೆಡಿತ್ತೇರು.
ಸುದ್ದಿಗೊಂಚಿಗೆ ಸ್ವಾಗತ. ಸೋಮೇಶ್ವರ ಅಡ್ಕ ಶ್ರೀ ಭಗವತಿ ಕ್ಷೇತ್ರದ ವರ್ಷಾವಧಿ ಉತ್ಸವದ ಅಂಗವಾದ ಎಬಿಸಿ ಅಡ್ಕದ ಮುತಾಲಿಕೆಡ್ ಸಾಧಕೆರೆಗ್ ಮಾನಾದಿಗೆ ಇನಾಂಪಟ್ಟುನ ಲೇಸ್ ಅಂಚನೆ ಸೋಮೇಶ್ವರ ಉಚ್ಚಿಲ ಗುರುಕೃಪಾ ನೃತ್ಯ ಕಲಾ ಕೇಂದ್ರದ ನೃತ್ಯ ವೈವಿಧ್ಯಲು ಗುರುವಾರ ನಡೆತಂಡು.
ಸೋಮೇಶ್ವರ ಅಡ್ಕ ಶ್ರೀ ಭಗವತಿ ಕ್ಷೇತ್ರಡ್ ವರ್ಷಾವಧಿ ಉತ್ಸವದ ಅಂಗವಾದ ಎಬಿಸಿ ಅಡ್ಕದ ವತಿರ್ದು ಗುರುವಾರ ಕಾರ್ಯಕ್ರಮ ನಡೆತಂಡು.
32 ವರ್ಷದಿಂಚ ಅಯ್ಯಪ್ಪನ ಸೇವೆ ಮಲ್ತೊದ್ದು ಸುಮಾರು 13 ವರ್ಷದ ಕಾಲ್ನಡಿಗೆಡು ಅಯ್ಯಪ್ಪ ಸನ್ನಿಧಾನಗು ಪೋವೊಂದು ಅವ್ವೇತೋ ಅಯ್ಯಪ್ಪ ವೃತಾದಾರಿಲೆಗು ಮಾರ್ಗದರ್ಶಕಿರಾದ ಬೊಕ್ಕ ಶಬರಿಮಲೆಗು ಲೆತ್ತೊಂದು ಪೋಪುನ ಪುಣ್ಯದ ಬೇಲನು ಮಲ್ತೊಂದು ಪುನ ಕಮಲಾಕ್ಷ ಅಡ್ಕರೆಗು ಅಂಚನೆ ಮಿಥುನ್ ರೈ ಸಾರಥ್ಯಡ್ ನಡಪುನ ಪಿಲಿನಲಿಕೆ 2023 ಸುರುತ ಇನಾಮ್ ಗೆಂದಿನ ಎಸ್ಎಫ್ಸಿ ಸೋಮೇಶ್ವರ ಪಿಲಿ ತಂಡಗು ಮಾನಾದಿಗೆ ಮಲ್ತೇರು.
ನಿಷ್ಠರಾಗಿ ಸ್ವಾಮಿಯ ದರ್ಶನಕ್ಕಾಗಿ ತೆರಳುತ್ತಿದ್ದು ಸುಮಾರು 14 ವರ್ಷಗಳ ಕಾಲ ಕಠಿಣವಾದ ವ್ರತದಿಂದ ಬರಿಗಾಲಲ್ಲಿಯೇ ನಡೆದುಕೊಂಡು ಹೋಗಿ ಅಯ್ಯಪ್ಪನ ದರ್ಶನವನ್ನ ಪಡೆದುಕೊಂಡಿರುವವರು. ಅದೇ ರೀತಿ ಪಾದಯಾತ್ರೆಯನ್ನ ಕೈಗೊಳ್ಳುವಂತಹ ಅಸಂಖ್ಯಾತ ಭಕ್ತರಿಗೆ ಮಾರ್ಗದರ್ಶಕರಾಗಿ ಅದೇ ರೀತಿ ತಮ್ಮ ಜೊತೆಯಲ್ಲಿ ಅವರನ್ನ ಶಬರಿಮಲೆಗೆ ಕರೆದುಕೊಂಡು ಹೋಗಿ ದೇವರ ದರ್ಶನವನ್ನ ಪ್ರಾಪ್ತಿಗೊಳಿಸಿದವರು. ಈ ಮೂಲಕವಾಗಿ ಅವರಿಗೆ ಮುಂದೆಯೂ ಅಯ್ಯಪ್ಪ ಸ್ವಾಮಿ ಹಾಗೂ ಈ ಕ್ಷೇತ್ರದಲ್ಲಿ ನೆಲೆಯಾಗಿರುವಂತಹ ಭಗವತಿ ಕೃಪಾ ಕಟಾಕ್ಷ ಇರಲಿ ಎನ್ನುವಂತಹ ಶುಭ ಹಾರೈಕೆಗಳೊಂದಿಗೆ ನಾವು ಶ್ರೀತರನ್ನ ಗೌರವಪೂರ್ವಕವಾಗಿ ಸನ್ಮಾನಿಸಿ ಅಭಿನಂದಿಸ್ತಾ ಇದ್ದೇವೆ. ಬದಲೆ ಕುಡರ ಜೋರಾಯನ ಕೈ ತಟ್ಟಿದ ಸ್ವರ ಬರಡು ಅಯ್ಯಪ್ಪ ಸ್ವಾಮಿನ ಸೇವೆನ ಮಲ್ತೊಂದು ಅವೇತೋ ಅಯ್ಯಪ್ಪ ವ್ರತಧಾರಿಲೆಗ್ ಮಾರ್ಗದರ್ಶಕರಾದ ಅಕ್ಲೇನು ಶಬರಿಮಲೆ ಲೆತ್ತೊಂದು ಪೋಪುನಂಚಿನ ಪುಣ್ಯದ ಕೈಂಕರ್ಯನ್ನು ಮಲ್ತೊಂದು ಪುನಂಚಿನ ನಮ್ಮ ಮಾತೆರ್ನಲ ಮೋಕೆದ ಶ್ರೀ ಕಮಲಾಕ್ಷ ಅಡ್ಕ. ಮಿತ್ತ ಮರ್ಗಿಲ್ಡ್ ಸೇರ್ದಿನಂಚಿನ ನಮ್ಮ ಪೆರ್ಮೆದ ಬಿನ್ನೆರ್ನ ಒಟ್ಟು ಸೇರಿಗೇಡು ನಮ್ಮ ಮಾನಾದಿಗೇನು ಕಮಲಾಕ್ಷ ಅಡ್ಕ ಮೇರ್ನ ಮಟ್ಟೆಲ್ಗ ಪಾಡೊಂದಿಲ್ಲ. ಜೋರಾಯಿನ ಕೈತಾಟಿದ ಸ್ವರ ಬರಡು ಬಂದಲೆ ಕಮಲಾಕ್ಷ ಅಡ್ಕ ಮೇರೆಗೆ ನಮ್ಮ ಸಂದನ ಉರ್ವ ಗ್ರೌಂಡಿನಲ್ಲಿ ನಡೆದಂತಹ ಪಿಲಿ ನಲಿಕೆ 2023 ಸೀಸನ್ 8ರಲ್ಲಿ ನಾಡಿನ ಹಲವಾರು ಪ್ರಖ್ಯಾತ ಹುಲಿವೇಷದ ತಂಡಗಳು ಸ್ಪರ್ಧೆಯಲ್ಲಿದ್ದರೂ ಕೂಡ ಅವೆಲ್ಲ ತಂಡಗಳಿಗಿಂತ ಮಿಗಿಲಾದ ಪ್ರದರ್ಶನವನ್ನು ನೀಡಿ ಪ್ರಥಮ ಸ್ಥಾನವನ್ನು ಪಡೆಯುವ ಮೂಲಕ ಉಳ್ಳಾಲದ ನಮ್ಮ ಈ ಪರಿಸರಕ್ಕೆ ಹೆಸರನ್ನ ತಂದಿರುವಂತಹ ನಮ್ಮ ನೆಚ್ಚಿನ ತಂಡ. ಅದೇ ರೀತಿ ಮುಂದಿನ ವರ್ಷಗಳಲ್ಲಿಯೂ ಹಲವು ಪ್ರಶಸ್ತಿಗಳನ್ನ ತಮ್ಮ ತಂಡ ಪಡೆಯುವಂತಾಗಲಿ. ಶ್ರೀ ಸೋಮನಾಥ ದೇವರ ಅದೇ ರೀತಿ ಅಡ್ಕ ಕ್ಷೇತ್ರದ ಭಗವತಿಗಳ ಕೃಪಾ ಕಟಾಕ್ಷ ತಮ್ಮ ತಂಡಕ್ಕೆ ಇರಲಿ ಎನ್ನುವಂತಹ ಶುಭ ಹಾರೈಕೆಗಳೊಂದಿಗೆ ಎಬಿಸಿ ಅಡ್ಕ ತಂಡ ತಮಗೆ ಸಮರ್ಪಿಸುತ್ತಿರುವಂತಹ ಗೌರವಾರ್ಪಣೆ, ಅದೇ ರೀತಿ ಗೌರವಾರ್ಪಣೆಯ ಜೊತೆಗೆ ಅಭಿನಂದನೆಗಳನ್ನು ಸಲ್ಲಿಸಿ ನಾವು ತಮ್ಮನ್ನ ಸನ್ಮಾನಿಸ್ತಾ ಇದ್ದೇವೆ. ಬಂದಲೆ ಪುಗಾರ್ತೆದ ಪಿಲಿಕೂಟವಾದ ಗರ್ವದ ಪಿಲಿಯಾದ ರಂಗದ ಪಿಲಿಯಾದ ಅವೇತೋ ಪುಗಾರ್ತೆದ ತಂಡಲೇನು ಸೋಪಾದ ಪಿಲಿನಲಿಕೆ 2023 ಮಿಥುನ್ ರೈನ ಮುತಾಲಿಕೆ ನಡಪುನಂಚಿನ ಪಿಲಿನಲಿಕೆ ಪ್ರತಿಷ್ಠಾನದ ಒರಟು ನಡತು ಬತ್ತಿನಂಚಿನ ಪಿಲಿನಲಿಕೆದ ಚಾಂಪಿಯನ್ ಪಟ್ಟವನ್ನ ಆ ಪೊರ್ತುಡು ಅಲಂಕಾರ ಮಲ್ತಿನಂಚಿನ ನಮ್ಮ ಊರುದ ಪುಗಾರ್ತೆದ ಕೂಟ SFC Someshwara friend circle Someshwara ಮಿಕ್ಲೆಗ್ ಕುಡರ ಸೊಲ್ಮೇನು ಸಂದಾಯ್ತ ಮಲ್ತಂದಲ್ಲ.
ಪ್ರಮುಖರು ಮೋಹನ್ ರಾಜ್ ಕನ್ನೀರ್ತೋಟ, ಚಂದ್ರಶೇಖರ್ ಉಚ್ಚಿಲ್, ಎಬಿಸಿ ಅಧ್ಯಕ್ಷರು ಶಶಿಧರ್ ಅಡ್ಕ, ಪುರುಷೋತ್ತಮ ಅಡ್ಕ, ಸ್ಥಾಪಕಾಧ್ಯಕ್ಷರು ಜೀವನ್ ಸೋಮೇಶ್ವರ ಇಂಚಿತಿ ಪ್ರಮುಖರು ಲೇಸ್ತ ಮುತಾಲಿಕೆಡಿತ್ತೇರು. ಸಂದೀಪ್ ಕುಂಪಲ ಸಭೆ ಸ್ಥಾರಿಕೆ ಮಲ್ತೇರು. ಈ ಪೊರ್ತು ಸೋಮೇಶ್ವರ ಉಚ್ಚಿಲ ಶ್ರೀ ಗುರುಕೃಪಾ ನೃತ್ಯ ಕಲಾ ಕೇಂದ್ರದ ಕ್ಲಿರ್ದು ಸಾಂಸ್ಕೃತಿಕ ನೃತ್ಯ ವೈವಿಧ್ಯಲು ಪ್ರದರ್ಶನ ಆಂಡು. ನವೀನ್ ಬೆಲ್ಚಪಾಡ ಸಾಂಸ್ಕೃತಿಕ ಕಾರ್ಯಕ್ರಮನ ನಿರೂಪಣೆ ಮಲ್ತೇರು.
ಕಲ್ಯಾಣ ವಸಂತ ಸಮಯವಿದು ಕಲ್ಯಾಣ.
ಚಂದಂ ನಿನ್ನೆ ಕಾಣಾನ್ പൂവാലൻ കിളി, എന്തു ചന്തം നിന്നെ കാണാൻ പൂവാലൻ കിളി.
தினமும் பாட வந்தேன் வேலவா, வள்ளிமயில்நாதனே வாவடி வேலனே, வள்ளிமயில்நாதனே வாவடி வேலனே, வரவேண்டும் மயில் மீது முருகைய.
ಪ್ರಿಯ ವೀಕ್ಷಕ ಬಾಂಧವರೇ, ಪೊಸಕುರಲ್ದ ಇಂಥ ಸುದ್ದಿಗೊಂಚಿಲ್ಲು ಮುಗಿತಂದುಲ್ಲ. ನಿರಂತರ ಸುದ್ದಿಗಿತ್ತು ಒಂದು ಪುಲೆ ಪೊಸಕುರಲ್ 24x7.